ರಾಗಿರುವ ಮುಖ್ಯೋಪಾಧ್ಯಾಯರೇ ಪೋಷಕರೇ ಎಸ್ ಡಿ ಅವರೇ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರೇ ಉಪಾಧ್ಯಕ್ಷರೇ ಹಾಗೂ ಸರ್ವ ಸದಸ್ಯರೇ ಹಾಗೂ ಪಾಲಕ ಬಂಧುಗಳೇ ಎಲ್ಲರಿಗೂ ನನ್ನ ವಂದನೆಗಳು ಗೆಳೆತನದ ಉಯ್ಯಾಲೆಯಲ್ಲಿ ತೇಲಾಡಿ ಶಿಕ್ಷಕರ ಅನುಭವ ಮಾತನ್ನು ಕೇಳಿ ಗೆಳೆತನದ ಉಯ್ಯಾಲೆಯಲ್ಲಿ ತೇಲಾಡಿ ಶಿಕ್ಷಕರ ಅನುಭವದ ಮಾತನ್ನು ಕೇಳಿ ಸಾವಿರ ನೆನಪಿನ ಗೋಪುರ ಕಟ್ಟಿಸಿ ತುಸು ಮುನಿಸದ ಮೊಗ ಸಾವಿರ ನೆನಪಿನ ಗೋಪುರ ಕಟ್ಟಿಸಿ ತುಸು ಮುನಿಸದ ಮೊಗ ಬಾರಾಳಿಸಿ ಮತ್ತದ ನಿರೀಕ್ಷೆಯೊಂದಿಗೆ ಕಣ್ಣಂಚಿನ ಕಣ್ಣೀರಿನೊಂದಿಗೆ ಹಿಂದಿನ ನೆನಪುಗಳ ಹೊತ್ತು ತಂದಿದೆ ಈ ಬಿಳುಕೊಡುಗೆ ನಾನು ಶಿಕ್ಷಕರ ಕುರಿತು ಒಂದೆರಡು ಅನಿಸಿಕೆಗಳನ್ನು ಹೇಳಲು ಬಯಸುತ್ತೇನೆ ಶಾಲೆಯನ್ನು ತಕ್ಷಣ ನೆನಪಿಗೆ ಬರುವವರು ಶಿಕ್ಷಕರು ಒಂದು ದೇಶ ಭ್ರಷ್ಟಾಚಾರ ಮುಕ್ತವಾಗಬೇಕಾದರೆ ಮತ್ತು ಸುಂದರ ಮನಸ್ಸಿನ ರಾಷ್ಟ್ರವಾಗಬೇಕಾದರೆ ಮೂರು ಸಾಮಾಜಿಕ ಸುಧಾರಕರು ಬದಲಾವಣೆಯನ್ನು ತರಬಹುದು ಎಂದು ನಾನು ಬಲವಾಗಿ ಭಾವಿಸುತ್ತೇನೆ ಅವರು ತಂದೆ ತಾಯಿ ಮತ್ತು ಶಿಕ್ಷಕರು ಕಾಗುಣಿತ ತಪ್ಪಾಯ್ತು ಅಂತ ಹತ್ತಾರು ಸಾರಿ ಅದನ್ನೇ ಬರೆಸಿ ಅಕ್ಷರ ದುಂಡಾಗುವಂತೆ ಮಾಡಿದ ಕನ್ನಡ ಶಿಕ್ಷಕರಾದ ಎಂಎಚ್ ಗುರುಗಳಿಗೂ ಹಾಗೂ ಹಿಂದಿ ಶಿಕ್ಷಕರಾದ ಶಾರುಖ್ ಮುಲ್ಲಾ ಗುರುಗಳಿಗೂ ನನ್ನ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ ಬೇರೆ ಭಾಷೆಯನ್ನು ನಮ್ಮ ಭಾಷೆಯನ್ನು ಪ್ರೀತಿಸು ಬೇರೆ ಭಾಷೆಯನ್ನು ಗೌರವಿಸು ಎಂದು ಹೇಳಿಕೊಟ್ಟ ಇಂಗ್ಲಿಷ್ ಶಿಕ್ಷಕರಾದ ಪಿ ಎಚ್ ಖಾನಾಪುರ್ ಗುರುಗಳಿಗೂ ನನ್ನ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ ಕಳೆದು ಹೋದಾಗ ಕೊರಗಬೇಡ ಮರೆಯಬೇಡ ಎಂದು ತಿಳಿ ಹೇಳಿದ ನಮ್ಮ ಗಣಿತ ಗುರುಗಳಾದ ಜಿ ಆರ್ ಧಬ್ರೆ ಗುರುಗಳಿಗೂ ನನ್ನ ವಂದನೆಗಳನ್ನು ಅರ್ಪಿಸುತ್ತೇನೆ ಇತಿಹಾಸವನ್ನು ತಿಳಿಯದವನು ಇತಿಹಾಸವನ್ನು ಸೃಷ್ಟಿಸಲಾರ ಮಕ್ಕಳೇ ಎಂದು ಬುದ್ಧಿ ಹೇಳಿದ ಸಮಾಜ ಶಿಕ್ಷಕಿಯಾದ ನಮ್ಮ ಪಾರ್ವತಿ ಮೇಡಮ್ ಅವರಿಗೂ ಧನ್ಯವಾದಗಳನ್ನು ಅರ್ಪಿಸುತ್ತೇವೆ ಇಳಿಯಲೇಬೇಕು ಇದು ಗುರುತ್ವಾಕರ್ಷಣೆ ಅಷ್ಟೇ ಅಲ್ಲ ಜೀವನದ ನಿಯಮವೂ ಹೌದು ಎಂದು ತಿಳಿ ಹೇಳಿದ ವಿಜ್ಞಾನ ಶಿಕ್ಷಕರಾದ ಸಿನ್ಯಾಳ್ ಗುರುಗಳಿಗೂ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ ತಪ್ಪು ಮಾಡಿದಾಗ ದಂಡಿಸಿ ಗಟ್ಟಿ ಮಾಡಿದ ದೈಹಿಕ ಶಿಕ್ಷಕರಾದ ಎಂವಿ ಧೈವಾಡಿ ಗುರುಗಳಿಗೂ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ ನಮ್ಮಲ್ಲಿರುವ ಕಲಾ ಪ್ರತಿಭೆಗಳನ್ನು ಹೊರಹಾಕಿದ ಹಾಗೂ ನಲಿ ಕಲಿ ಎಂದು ಪ್ರಸಿದ್ಧರಾದ ಆರ್ ಟಿ ಗುರುಗಳು ಹಾಗೂ ಬಿಬಿ ಬಿ ಗುರುಗಳಿಗೂ ನನ್ನ ಧನ್ಯವಾದಗಳನ್ನು ವರ್ತಿಸುತ್ತೇನೆ ನಾನು ನನ್ನ ಶಾಲೆಯ ಕುರಿತು ಒಂದೆರಡು ಅನಿಸಿಕೆಗಳನ್ನು ಹೇಳಲು ಬಯಸುತ್ತೇನೆ ನಮ್ಮ ಸರ್ಕಾರಿ ಶಾಲೆ ಯಾವುದೇ ಒಂದು ಖಾಸಗಿ ಶಾಲೆಗೆ ಕಮ್ಮಿ ಇಲ್ಲ ಎಂದರೆ ಅತಿವೃಕ್ತಿಯಾಗಲಾರದು ಇಲ್ಲಿರುವ ಪ್ರತಿಯೊಬ್ಬ ಶಿಕ್ಷಕರು ಇದು ನನ್ನ ಜೀವನದ ಅವಿಸ್ಮರಣೆಯ ಘಟನೆ ಎಂದರೆ ತಪ್ಪಾಗಲಾರದು ನಮ್ಮ ಶಾಲೆಯಲ್ಲಿ ಗ್ರಂಥಾಲಯ ವಿಜ್ಞಾನ ಪ್ರಯೋಗಾಲಯ ಸಮಾಜ ಚಿತ್ರ ಪಠನೆಗಳು ಕ್ರೀಡಾಪಕರಣಗಳ ಯಾವುದೇ ತೊಂದರೆ ಇಲ್ಲ ಆದರೆ ಎಸ್ ಡಿ ಎಂಶಿ ಅವರಲ್ಲಿ ಒಂದು ವಿನಂತಿ ನಮಗೆ ಆಟದ ಮೈದಾನ ಮಾಡಿಸಿಕೊಡಬೇಕು ಹಾಗೂ ಉತ್ತಮ ಶಾಲಾ ಕೊಠಡಿಗಳನ್ನು ನಿರ್ಮಿಸಿಕೊಡಬೇಕಾಗಿ ತಮ್ಮಲ್ಲಿ ನನ್ನೆಲ್ಲ ಗೆಳೆಯ ಗೆಳತಿಯರ ಪರವಾಗಿ ಕೈ ಮುಗಿದು ವಿನಂತಿಸಿಕೊಳ್ಳುತ್ತೇನೆ ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆ ಕೂಡ ಕಲ್ಪಿಸುವ ಕೋರಿಕೆ ನನ್ನ ಶಾಲೆಯ ಬಗ್ಗೆ ಎಷ್ಟು ಗುಣಮಾನ ಮಾಡಿದರೂ ಕಡಿಮೆ ನಾನು ಒಂದು ಮಾತನ್ನು ಹೇಳಲು ಇಷ್ಟಪಡುತ್ತೇನೆ ಇದು ಒಂದು ಉತ್ತಮ ಶಾಲೆ ಉತ್ತಮ ಗುರುರಂದ ಇಂತಹದನ್ನು ಬಿಟ್ಟು ಖಾಸಗಿ ಶಾಲೆಯ ಮೊರೆ ಹಯ್ಯುವುದನ್ನು ನಿಲ್ಲಿಸಲು ಕೋರಿಕೆ ತಂದೆಯ ಕೋಪ ತೋರಿಸುತ್ತದೆ ತಾಯಿಯ ಕೋಪ ಹೊಟ್ಟೆ ತುಂಬಿಸುತ್ತದೆ ಗುರುವಿನ ಕೋಪ ವಿದ್ಯೆ ಕಲಿಸುತ್ತದೆ ಶತ್ರುವಿನ ಕೋಪ ಚಾಣಾಕ್ಷತೆಯನ್ನು ಕಲಿಸುತ್ತದೆ ಎಂಬ ಮಾತಿನಂತೆ ನಿಮ್ಮೆಲ್ಲರ ಮಾರ್ಗದರ್ಶನದಂತೆ ಉತ್ತಮ ಅಂಕಗಳನ್ನು ಪಡೆಯಲು ಶ್ರಮಿಸುತ್ತೇವೆ ಎಂದು ಹೇಳುತ್ತಾ ನಮ್ಮೆಲ್ಲ ಕಪಿಚೇಷ್ಟೆಗಳನ್ನು ಮನಸ್ಸಿನಲ್ಲಿ ಇಟ್ಟುಕೊಳ್ಳದೆ ಮನ ಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ ನನಗೆ ಮಾತನಾಡಲು ಅವಕಾಶ ಕಲ್ಪಿಸಿದ ಈ ವೇದಿಕೆಗೆ ಹಾಗೂ ಎಸ್ಡಿಎಂಸಿ ಅವರಿಗೆ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು ಸರ್ವ ಸದಸ್ಯರಿಗೂ ಮತ್ತು ಪಾಲಕ ಬಂಧುಗಳಿಗೂ ನನ್ನ ಗುರುಗ್ರಂಥಕ್ಕೂ ಹಾಗೂ ನನ್ನ ಸ್ನೇಹಿತೆಯ ಬಳಗಕ್ಕೂ ಶುಭ ಹಾರೈಸುತ್ತಾ ನನ್ನ ಮಾತಿಗೆ ವಿರಾಮ ನೀಡುತ್ತೇನೆ ಧನ್ಯವಾದಗಳು